ಹಲ್ಲೆಲೂಯಾ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸಮಯದಲ್ಲಿ ಜೀವದ ರೊಟ್ಟಿ ಕಾರ್ಯಕ್ರಮಕ್ಕಾಗಿ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸಿಕೊಳ್ಳುತ್ತೇನೆ. ಸಮಯದಲ್ಲಿ ಕೂಡ ದೇವರ ವಾಕ್ಯವನ್ನು ನಾನು ನಿಮಗಾಗಿ ಓದಿಕೊಳ್ಳುತ್ತೇನೆ. ಲೂಕನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಮೂವತ್ತೈದನೇ ವಾಕ್ಯದಿಂದ ಕೆಲವೊಂದು ವಾಕ್ಯಗಳನ್ನು ನಿಮ್ಮ ಧ್ಯಾನಕ್ಕಾಗಿ ಈ ಸಮಯದಲ್ಲಿ ನಾನು ಓದಿಕೊಳ್ಳುತ್ತೇನೆ. ಆತನು ಯೆರಿಕೋವಿನ ಸಮೀಪಕ್ಕೆ ಬಂದಾಗ ದಾರಿಯ ಮಗ್ಗಲಲ್ಲಿ ಕೂತು ಭಿಕ್ಷೆ ಬೇಡುತ್ತಿದ್ದ ಒಬ್ಬ ಕುರುಡನು ಗುಂಪಾಗಿ ಹೋಗುತ್ತಿದ್ದ ಜನರ ಶಬ್ದವನ್ನು ಕೇಳಿ ಇದೇನು ಎಂದು ವಿಚಾರಿಸಿದನು. ಅವರು ಆತನಿಗೆ ನಜರೇತಿನ ಯೇಸು ಈ ಮಾರ್ಗವಾಗಿ ಹೋಗುತ್ತಿದ್ದಾನೆಂದು ತಿಳಿದಾಗ ಆತನು, ಯೇಸುವೇ, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು ಎಂದು ಕೂಗಿ ಕೇಳಿಕೊಂಡನು. ಮುಂದೆ ಹೋಗುತ್ತಿದ್ದವರು ಸುಮ್ಮನಿರು ಎಂದು ಅವನನ್ನು ಗದರಿಸಲು ಅವನು, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಕೂಗಿಕೊಂಡನು. ಆಗ ಯೇಸು ನಿಂತು ಅವನನ್ನು ತನ್ನ ಬಳಿಗೆ ಕರತರುವುದಕ್ಕೆ ಅಪ್ಪಣೆ ಕೊಟ್ಟನು. ಅವನು ಹತ್ತಿರಕ್ಕೆ ಬಂದನು. ಆತನು ಅವನನ್ನು, ನಾನು ನಿನಗೆ ಏನು ಮಾಡಬೇಕೆಂದು ಕೋರುತ್ತೀ ಎಂದು ಕೇಳಲು ಅವನು, ನನಗೆ ಕಣ್ಣು ಬರುವಂತೆ ಮಾಡಬೇಕು ಸ್ವಾಮಿ ಅಂದನು. ಯೇಸು ಅವನಿಗೆ, ನಿನಗೆ ಕಣ್ಣು ಬರಲಿ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿ ಅದೇ ಎಂದು ಹೇಳಿದನು. ತಕ್ಷಣವೇ ಅವನಿಗೆ ಕಣ್ಣು ಬಂದವು. ಅವನು ದೇವರನ್ನು ಕೊಂಡಾಡುತ್ತಾ ಆತನ ಹಿಂದೆ ಹೋದನು. ಜನರೆಲ್ಲರೂ ನಡೆದ ಸಂಗತಿಯನ್ನು ನೋಡಿ ದೇವರನ್ನು ಸ್ತುತಿಸಿದರು. ಆಮೇನ್. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಪ್ರಿಯ ದೇವ ಜನರೇ, ಇಲ್ಲಿ ವಾಕ್ಯವನ್ನು ನೋಡುವಾಗ, ವಾಕ್ಯವನ್ನು ಓದಿಕೊಳ್ಳುವಾಗ ನಮ್ಮಲ್ಲಿ ಏನೋ ಒಂದು ಸಂತೋಷ, ಏನೋ ಒಂದು ಸಮಾಧಾನ. ಕರ್ತನ ವಾಕ್ಯಗಳನ್ನು ನಾವು ಓದುವಾಗ, ಯಾಕಂದರೆ ಆತನ ವಾಕ್ಯಗಳನ್ನು ಕೇಳುವಾಗ ನಮಗೆ ಒಂದು ಧೈರ್ಯ ಬರುತ್ತದೆ, ಒಂದು ನಂಬಿಕೆ ಉಂಟಾಗುತ್ತದೆ, ಒಂದು ಭರವಸೆ ಉಂಟಾಗುವಂಥದ್ದಾಗಿದೆ. ಆದ್ದರಿಂದ ಇಲ್ಲಿ ಕೂಡ ನಾವು ನೋಡುತ್ತೇವೆ, ಒಬ್ಬ ಕುರುಡನು ಸ್ವಸ್ಥವಾದದ ವಿಷಯವನ್ನು ನೋಡುತ್ತೇವೆ. ಆದ್ದರಿಂದ ಜನರೆಲ್ಲರ ದೊಡ್ಡ ಗುಂಪಿದೆ. ಆದ್ರಿಂದ ಒಬ್ಬ ಕುರುಡನು, ಅವನಿಗೆ ಕಣ್ಣು ಕಾಣಿಸ್ತಾ ಇಲ್ಲ, ಆದರೆ ಏನೋ ಶಬ್ದ ಇದೆಯಲ್ಲ, ಏನಂತ ಕೇಳುವಾಗ ಅಲ್ಲಿ ಹೇಳ್ತಾರೆ, ನಜರೇತಿನ ಯೇಸು ಈ ದಾರಿಯಾಗಿ ಹೋಗುತ್ತಿದ್ದಾರೆ ಎಂಬುದಾಗಿ. ಆದರೆ ತಕ್ಷಣ ನೋಡಿ, ಆ ಕುರುಡನು ನಜರೇತಿನ ಯೇಸುವೇ ಎಂಬುದಾಗಿ ಕರೆದಿಲ್ಲ, ದಾವೀದನ ಕುಮಾರನೇ ಎಂಬುದಾಗಿ ಕರೆಯುತ್ತಾರೆ. ಹಲ್ಲೆಲೂಯಾ. ಇದರಲ್ಲಿ ಒಂದು ಸತ್ಯ, ಒಂದು ರಹಸ್ಯವನ್ನು ನೋಡಬಹುದು. ಅವನು ಕುರುಡನಾಗಿದ್ದರೂ ಕೂಡ ಅವನಲ್ಲಿ ಯೆಹೂದ್ಯರಿಗೆ ಒಂದು ನಂಬಿಕೆ ಇತ್ತು, ಮೇಸಯ್ಯ ಬರುತ್ತಾರೆ, ಮೇಸಯ್ಯ ನಮ್ಮನ್ನು ರಕ್ಷಿಸುತ್ತಾರೆ, ಮೇಸಯ್ಯನು ನಮ್ಮನ್ನು ಬಿಡಿಸುತ್ತಾರೆ, ಮೇಸಯ್ಯ ದಾವೀದನ ವಂಶವಳಿಯಿಂದ ಬರುತ್ತಾನೆ, ಆತನು ದಾವೀದನ ಕುಮಾರನಾಗಿರುತ್ತಾನೆ, ಆತನು ನಮಗೆ ಕಣ್ಣನ್ನು ಕೊಡುತ್ತಾರೆ, ನಮಗೆ ಸ್ವಸ್ಥತೆಯನ್ನು ಕೊಡುತ್ತಾರೆ ಎನ್ನುವಂಥ ಆ ಒಂದು ನಹಿ ನಂಬಿಕೆ ಎಲ್ಲ ಯೆಹೂದ್ಯರಲ್ಲಿ ಇತ್ತು. ಆದ್ರಿಂದ ನಜರೇತನ ಯೇಸು ಅಂತ ಹೇಳಿದ ತಕ್ಷಣ ಅವನಿಗೆ ಗೊತ್ತಾಯಿತು, ಅದು ಯಾರು ಅಲ್ಲ, ಮೆಸ್ಸಯ್ಯ ಎಂಬುದಾಗಿ, ದಾವಿದನ ಕುಮಾರನು ಎಂಬುದಾಗಿ. ಆದ್ರಿಂದ ಅವನಲ್ಲಿ ಒಂದು ದೊಡ್ಡ ನಂಬಿಕೆ ಉಂಟಾಯಿತು. ನಮ್ಮ ಮೂಲ ಪಿತೃಗಳು ಹೇಳಿದ್ದಾರಲ್ಲ, ನಮ್ಮ ಧರ್ಮಶಾಸ್ತ್ರವು ನಮಗೆ ಹೇಳಿದೆಯಲ್ಲ, ದೈವಶಾಸ್ತ್ರ ನಮಗೆ ಹೇಳಿದೆ, ಮೆಸ್ಸಯ್ಯನು ಬರುತ್ತಾನೆ, ನಮ್ಮನ್ನು ರಕ್ಷಿಸುತ್ತಾನೆ, ಬಿಡಿಸುತ್ತಾನೆ ಎಂಬುದ ಆ ಒಂದು ಫೇತ್, ಆ ಒಂದು ನಂಬಿಕೆ ಅವನಲ್ಲಿ ಇದ್ದುದರಿಂದ ಅವನು ಹೇಳ್ತಾನೆ, ದಾವಿದನ ಕುಮಾರನೇ, ನನ್ನನ್ನು ಕರುಣಿಸು, ನನಗೆ ಕಣ್ಣು ಬರುವಂತೆ ಮಾಡು ಎಂಬುದಾಗಿ ಕೇಳಿದ ತಕ್ಷಣ ಅಲ್ಲಿ ದೇವರು ಏನು ಮಾಡ್ತಾರೆ, ನಿನಗೇನು ಬೇಕಂತ ಕೇಳುವಾಗ ನನಗೆ ಕಣ್ಣು ಕೊಡು ಅಂತ ಹೇಳುವಾಗ ಸ್ವಾಮಿ ಅವನಿಗೆ ನಿನಗೆ ಕಣ್ಣು ಬರಲಿ ಅಂತ ಹೇಳಿ ತಕ್ಷಣ ಅಲ್ಲಿ ವಾಕ್ಯ ಹೇಳುತ್ತದೆ ನೋಡಿ, ತಕ್ಷಣ ಅವನ ಕಣ್ಣು ಕಾಣಿಸಿತು ಎಂಬುದಾಗಿ. ಯಾಕೆ ಅವನಿಗೆ ತಕ್ಷಣ ಕಣ್ಣು ಕಾಣಿಸಿತು? ಅಲ್ಲಿ ವಾಕ್ಯ ಹೇಳ್ತದೆ, ನಿನ್ನ ನಂಬಿಕೆಯಂತೆ ನಿನಗೆ ಆಗಲಿ ಎಂಬುದಾಗಿ. ಹಾಲೆಲೂಯ. ಆ ಕುರುಡನಿಗೆ ಒಂದು ದೊಡ್ಡ ನಂಬಿಕೆ, ಮೆಸ್ಸಯ್ಯ ನನ್ನನ್ನು ಬಿಡಿಸಿ ರಕ್ಷಿಸುತ್ತಾರಂತ ಆ ನಂಬಿಕೆಯಿಂದ ಅವನು ಪ್ರಾರ್ಥಿಸಿದ್ರಿಂದ ದೇವರು ಅಂದು ಅವನಿಗೆ ಆ ಕಣ್ಣನ್ನು ಕೊಟ್ಟರು. ಪ್ರಿಯ ದೇವಜನರೇ, ಇಂದು ಕೂಡ ಯೇಸು ಸ್ವಾಮಿ ಮೇಲೆ ನೀವು ನಂಬಿಕೆ ಇಟ್ಟು ನೀವು ಪ್ರಾರ್ಥಿಸುವಾಗ, ಕೇಳಿಕೊಳ್ಳುವಾಗ ದೇವರು ನಿಶ್ಚಯವಾಗಿ ಅನುಗ್ರಹಿಸಿಕೊಳ್ಳುತ್ತಾರೆ. ನಾವು ಪ್ರಾರ್ಥಿಸಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಪರಲೋಕದ ತಂದೆ ಆದ ದೇವರೇ, ಈ ಸಮಯದಲ್ಲಿ ನಿಮಗೆ ಕರ್ತನೆ ಸ್ತೋತ್ರವನ್ನ, ಘನತೆಯನ್ನ, ಮಹಿಮೆಯನ್ನ, ಆರಾಧನೆಯನ್ನು ಸಲ್ಲಿಸಿಕೊಳ್ಳುತ್ತೇವೆ. ಈ ಸಮಯದಲ್ಲಿ ಕೂಡ ವಿಶೇಷವಾಗಿ ಕರ್ತನೆ ಈ ಕುರುಡನ ಹಾಗೆ ಸ್ವಾಮಿ ಸ್ವಸ್ಥತೆಗಾಗಿ, ಬಿಡುಗಡೆಗಾಗಿ ಯಾರೆಲ್ಲ ಪ್ರಾರ್ಥಿಸಿಕೊಳ್ಳುತ್ತೀರೋ ತಕ್ಷಣವೇ ರಾಜ ನಿನ್ನ ನಾಮದಲ್ಲಿ ಅವರಿಗೆ ಬಿಡುಗಡೆಯು, ಸ್ವಸ್ಥತೆಯು, ಸೌಖ್ಯವು ಉಂಟಾಗಲಿ ಎಂಬುದಾಗಿ ತಂದೆಯಾದ ದೇವರೇ ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಬಿಡುಗಡೆಯನ್ನು ಉಂಟು ಮಾಡುವಂಥ ದೇವರಾತ್ಮನು ಇವರ ಕುಟುಂಬಗಳಲ್ಲಿ ಬಿಡುಗಡೆ ಉಂಟು ಮಾಡಲಿ ಸ್ವಾಮಿ. ಈ ವಾಕ್ಯದ ಭಾಗಗಳನ್ನು ಆಶೀರ್ವದಿಸು, ನನ್ನ ನಾಮಕ್ಕೆ ಮಹಿಮೆ ತರುವಂಥ ಕಾರ್ಯಗಳನ್ನು ನಾವು ಮಾಡುವುದಕ್ಕೆ ನಮಗೆ ಸಹಾಯ ಮಾಡು. ಆಶೀರ್ವದಿಸು ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್. ದೇವರು ನಿಶ್ಚಯವಾಗಿ ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮ ನಂಬಿಕೆ ನಿಮಗೆ ಸ್ವಸ್ಥತೆಯನ್ನು, ಗುಣವನ್ನು, ಸೌಖ್ಯತೆಯನ್ನು ನಿಮಗೆ ಎಲ್ಲವನ್ನು ಕೊಡುವಂಥದ್ದಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.